Bigg Boss ಮನೆಯ ಆಟ ಎಪ್ಪತ್ತನೇ ದಿನದತ್ತ ಮುನ್ನುಗ್ಗುತ್ತಿದೆ. ವೈಲ್ಡ್ ಕಾರ್ಡ್ ಸ್ಪರ್ಧಿ ಶೋಭಾ ದೊಡ್ಮನೆ ಆಟಕ್ಕೆ ಗುಡ್ ಬೈ ಹೇಳಿದ್ರೆ, ಇನ್ನೋರ್ವ ವೈಲ್ಡ್ ಕಾರ್ಡ್ Rajath ಆಡಿದ್ದೇ ಆಟ ಆಗಿದೆ. ಸ್ಪರ್ಧಿಗಳಿಗೆ ಹಾವಳಿ ಕೊಡ್ತಾ ಏಟಿಗೆ ಎದುರೇಟು ನೀಡುತ್ತಿದ್ದಾರೆ. ಇದೀಗ ಸದಾ ಕೂಗಾಡೋ ಚೈತ್ರಾ ಮೇಲೆ Rajath ಕೆಂಡ ಕಾರಿದ್ದಾರೆ. ಚೈತ್ರಾಗೆ ದಿನದಿಂದ ದಿನಕ್ಕೆ ಹುಚ್ಚು ಜಾಸ್ತಿ ಆಗುತ್ತಿದೆ ಎಂದಿದ್ದಾರೆ. ರಿಲೀಸ್ ಆದ ಹೊಸ ಪ್ರೋಮೋದಲ್ಲಿ ಚೈತ್ರಾ ಕುಂದಾಪುರ ಮತ್ತೆ ರೆಬೆಲ್ ಆಗಿದ್ದಾರೆ. ಅದರಂತೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಇಬ್ಬರು ಸ್ಪರ್ಧಿಗಳ ನಡುವೆ ಮಾತಿನ ಸಮರ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಮುಂದಿನ ವಾರಕ್ಕೆ ನಾಯಕನ ಆಯ್ಕೆಯ ಟಾಸ್ಕ್ಗಳು ಶುರುವಾಗಿದೆ. ಜೊತೆಗೆ ಈ ವಾರ ಅರ್ಹತೆ ಇಲ್ಲದ ಓರ್ವ ಸ್ಪರ್ಧಿಯನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಹಾಕಬೇಕಿತ್ತು. ಅದರಂತೆ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ನಲ್ಲಿ Rajath ತಂಡ ಗೆದ್ದು ಚೈತ್ರಾ ಕುಂದಾಪುರ ಅವರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಹಾಕಿದ್ದಾರೆ. ಇದಕ್ಕೆ ಕೋಪಗೊಂಡ ಚೈತ್ರಾ ಮತ್ತೆ ಜೋರಾಗಿ ಸೌಂಡ್ ಮಾಡಿದ್ದಾರೆ. ಅಲ್ಲದೆ Rajath ಜೊತೆಗೆ ಮಾತಿನ ಚಕಮಕಿಗೆ ಇಳಿದಿದ್ದಾರೆ. ಮತ್ತೆ ಕೋಪದಲ್ಲಿ ಚೈತ್ರಾ ಅವರಿಗೆ ದಿನೇ ದಿನೇ ಹುಚ್ಚು ಜಾಸ್ತಿ ಆಗ್ತಾ ಇದೆ ಅಂತ Rajath ಗುಡುಗಿದ್ದಾರೆ. ಈ ವಾರ ಚೈತ್ರಾ ಅವರು ಕ್ಯಾಪ್ಟನ್ಸಿ ಕಣಕ್ಕೆ ಇಳಿದಿದ್ರು. ಈ ವಾರ ಆದ್ರೂ ಆಟದಲ್ಲಿ ಗೆದ್ದು ಬೀಗಬೇಕು ಎಂದು ಅಂದುಕೊಂಡಿದ್ರು. ಆದರೆ Rajath ನಡೆ ಚೈತ್ರಾಗೆ ಕೋಪ ತರಿಸಿದೆ. ಪ್ರಶ್ನಿಸಿ ಮಾತನಾಡಿದ್ದಕ್ಕೆ ಇಬ್ಬರ ನಡುವೆ ವಾಕ್ ಸಮರ ಶುರುವಾಗಿದೆ. Digital desk, Public Music.